ಇಲ್ಲ ಗುಂಡ, ಹೇಳ್ದಷ್ಟು ಸಲೀಸಾಗಲ್ಲ ಅದು. ಅಯ್ಯೋ, ಸುಮ್ಮನೆ ನಾವು ನಿಷ್ಠೂರಿಗೆ ಗುರಿ ಆದಂಗೆ ಆಗ್ತದೆ. ನಮ್ಮನೆ ಕೆಲಸದವನು ತಗೊಂಡೋಗಿ ಅವ್ರ ಮನೇಲಿ ಬಿಟ್ಕೊಂಡ್ರು, ಬಾಣ್ತಿ ಸಾಕಕ್ಕೆ ಬಿಟ್ಕೊಂಡ್ರು, ಇಲ್ಲಿಂದನೇ ಜನ ಅಂತ ಹೇಳ್ತಾರೆ. ನಾಳೆ ಈಗ ಸರಿತಲ್ಲಿಗೆ ಹೋದ್ಮೇಲೆ ನೀನು ಅಪ್ಪನ ಮನೇಲಿ ಅಂತ ನೋಡ್ಕೊಂಡಿದ್ದ ಅನ್ನೋ ಮಾತು ಬರ್ತದೆ. ಹೇಳರಯ್ಯ ಅವರು. ನಾ ಅವ್ರು ಮಾತಾಡೋದೆಲ್ಲ ಈ ಹಿಂದೆ ಅಲೇಸ್ಕೊಂಡಿನಿ. ಅವರು ಹೇಳಿದ್ರ ಕತೆ ಎಂಥಾರಾಗಲಿ ಅಂತ ನೋಡಿದ್ರು. ಈಗ ಕೆಲಸನೂ ಹಾಗೆ, ಬಾಕಿದ ಕೆಲಸ ರೀ ಎಂತಾರ ಆತಿತ್ತ? ಗೆದ್ದೆ ಹೆಂಗೋ ಗೇಣಿ ಕೊಟ್ಟರೆ ಬಂದಷ್ಟು ಬರ್ತದೆ, ಎಂತಾರ ಆತದ ಬಿಡ. ಔಷಧಿ ಹೊಡೆಯೋದು ಗುಂಡ, ಏನು ಒಂದು ತಿಂಗಳ ಮೇಲೆ ಎಂಟತ್ತು ದಿನ ಆಗ್ಲ ನಾನು ನೀನೀಗ ಫಸ್ಟ್ ಹಪ್ತಿ ಹೊಡೆದ? ಇಷ್ಟೊತ್ತಿಗೆ ಹೊಡಿಬೇಕಿತ್ತ? ಎಲ್ಲರದು ಎರಡೆರಡು ಸತಿ ಮುಗಿದು ಹೋಗಿದೆ. ಈ ಕೈಗೆ ಬಂತು ಬಾಯಿಗೆ ಬರ್ದಿದ್ದಂಗೆ ಆತದಲ್ಲ ಹೇಳು. ನೀ ಅದನ್ನು ನೀನೇ ಮಾಡಿ ಕಲ್ಸಿಟ್ಬಿಟ್ಟೀಯ. ಈಗ ಅವರು ಬೇರೆ ಜನ ಹುಡುಕಿ ಬರೋದು ಹೌದಾ? ಇದ್ದವನ್ನೇ ನಿನ್ನೆ ಸಂಭಾಳ್ಸಕ್ಕಾಗ್ಲ, ಇಲ್ಲಿಗೆ ಬಂದು ಇನ್ನು ಬೇರೆ ಜನ ಎಲ್ಲಿಂದ ಕರ್ಕೊಬರ್ತಾರೆ? ಸುಮ್ಮನೆ ದಂಡ ಆಗ್ತದಲ್ಲ. ಹಂಗಾಗಿ ಹಂಗಾಗಿ ಹೇಳಿದ್ ನಾನು, ಹೋಗು ಬೇಕಾದ್ರೆ ಆಮೇಲೆ ಮತ್ತೆ ಬರ್ಬೋದು ಅಂತ.
ನಾ ಹೋಗೋದಾರು ಹೋಗ್ಬೋದು ಅಯ್ಯ. ಈಗ ಮೊದಲೇ ಬೈಯೋದು ವಾಗೇಶಣ್ಣ ಆ ಥರ ಸಿಟ್ಕೊಂಡು. ಈಗ ಇಲ್ಲಿ ಇಷ್ಟು ದಿವಸ ಇದ್ದು ಹೋಗಿ ಕಡೆಗೆ ಮತ್ತೆ ಬೈಯೋಕ್ಕೆ ಜಗಳ ಮಾಡೋಕ್ಕೆ ಬಂದರೆ ನಾನೇನಾರು ತಿರುಗಿ ಹೇಳೋಕ್ಕಾಗ್ತದ? ಎಂತ ಮಾಡೋದು? ಅಲ್ಲಿ ಸಣ್ಣಮ್ಮ ಇದ್ದರೆ ಅದಾರು ಅಂತಾರೆ, ಅವ್ರಾರೆ ಅಂತಾರೆ ಹೇಳ್ತಿದ್ರು. ಇವ್ರು ದೊಡ್ಡಮ್ಮ ಎಂಥದ್ದು ಹೇಳಲ್ಲ. ವಾಗೇಶಣ್ಣ ಏನು ಹೇಳಿದ್ರು ದೊಡ್ಡ ಐ ಇದ್ರೆ ಬೇಕಾದ್ರೆ ಹೇಳಿ. ಅವ್ರ ಮನೇಲಿ ಇಲ್ದಿದ್ದಾಗೆಲ್ಲ ನಾನು ಇರೋದು ಹೆಂಗೆ? ಅದೇ ಹೆದರಿಕೆ. ಈಗ ಹೋದಕ್ಕೂ ಮತ್ತೆ ಬೈಯೋಕ್ಕೆ ಶುರು ಮಾಡಿದ್ರೆ.
ಇಲ್ಲ ಇಲ್ಲ, ಹಂಗಾಗಲ್ಲ. ಹಂಗಾಗಕ್ಕೆ ಸರಿತ ಹೇಳ್ತದೆ. ಇಲ್ಲಿಂದ ಫೋನ್ ಮಾಡಿ ಮೊನ್ನೆನೇ ಕೇಳ್ತಿತ್ತು ಮಾವನ ಹತ್ರ, ಅವನು ಬಂದಕ್ಕೂ ಅವನಿಗೇನಾರು ಹೇಳೋದಾದ್ರೆ ನಾ ಇಲ್ಲಿಂದ ಕಳಿಸೋದೇ ಇಲ್ಲ ಅಂತ. ಇರ್ತಾರೆ ಗೌಡ್ರು, ನಿನ್ನ ಜೊತೆನೇ ಇರ್ತಾರೆ ಹೇಳ್ಯಾರವರು. ನನ್ನ ಜೊತೆನೇ ಕರ್ಕೊಂಡೋಗಿ ನನ್ನ ಜೊತೆನೇ ಕರ್ಕೊಬರ್ತೀನಿ, ಅವನೊಬ್ಬನೇ ಎಲ್ಲೂ ಬಿಡಲ್ಲ ನಾನು ಅಂತಾರೆ. ಮತ್ತೊಂದು, ಯಾರು ಏನು ಬೇಕಾದ್ರೂ ಮಾಡ್ಕೊಂಡ್ಲಿ, ಆಚೆ ಈಚೆ ಮನೇಲೇ ಯಾರು ಬೇಕಾದ್ರೆ ಇವ್ರ ಮನೆ ಸುದ್ದಿ ನಿನ್ನ ಹತ್ರ ಹೇಳಿದ್ರು ನೀ ಬಂದು ಮನೇಲಿ ಹೇಳಕ್ಕೆ ಹೋಗ್ಬೇಡ. ಇಲ್ಲಿ ಮನೇಲಿ ಯಾರು ಬೇರೆ ಸುದ್ದಿ ಮಾತಾಡಿದ್ರೆ ನೀ ಅವ್ರ ಹತ್ರ ಹೋಗಿ ಹೇಳಕ್ಕೂ ಹೋಗ್ಬೇಡ. ನೀನಾತು ನಿನ್ನ ಕೆಲಸ ಆತು, ಹಂಗಿದ್ಬಿಡು. ಹೆಂಗಾರು ಇನ್ನೊಂದು ಎರಡು ಮೂರು ತಿಂಗಳು ನೋಡೋಣ ಬತ್ತೀನಿ ಅಂತದಲ್ಲ. ಒಂದು ಪಕ್ಷ ಅದೇನು ಅಲ್ಲಿಗೆ ಬರೋದೇ ಇಲ್ಲ ಅಂತಾದ್ರೆ ನೀವು ವಾಪಸ್ ಇಲ್ಲಿಗೆ ಬರ್ಬೋದು. ನಾ ಇರೋ ತನಕ ನೀ ಇಲ್ಲೇ ಇರ್ಬೋದು. ಈಗ ಹೋಗಿ ಒಂದು ಔಷಧಿ ಒಂದು ಹೆಂಗಾರು ಮುಗಿಸು, ಒಂದು ಸ್ವಲ್ಪ ಮಳೆನೂ ಕಣ್ಣು ನೋಡ್ತದೆ.
ಹೌದಾ? ಸಣ್ಣಮ್ಮ ಹೇಳಿದ್ದು ಹೌದಾ?
ಹೇಳದೆ ಮಾರಯ್ಯ, ಎಂಥದ್ದು ನಿನ್ನೆ ಫೋನ್ ಮಾಡ್ಕೊಂಡು ಮಾತಾಡ್ತಿತ್ತಪ್ಪ. ಅದ್ರದ್ದೇ ಆರು ಹದಿನಾರು ಹಾಕಿ ಕೂತದೆ.
ಈಗ ಇದು ಔಷಧಿ ಒಂದು ಅಲ್ದಿದ್ರೆ ನೀ ಇಲ್ಲೇ ಇರು ಅಂತಾನೆ ಹೇಳ್ತಿದ್ದೆ. ಎಂತಕ್ಕೆ ಸುಮ್ಮನೆ ನಿಂಗೆ ಗೋಳು ಗೋಳು ಮಾಡಲಿ, ನಾಲ್ಕು ದಿವಸ ಮಾಡ್ಕಿಬೇಕು, ಗೊತ್ತಾಗ್ಬೇಕು ಅವಾಗ. ಯಾರು ಇದ್ದವ್ರು ಒಬ್ರ ಹತ್ರ ನೀ ಕೆಲಸ ಅದನ್ನು ಮಾಡ್ಲಾ ಇದನ್ನು ಮಾಡ್ಲಾ ಅಂತ ಹೇಳಿ ಹುಡುಕಿ ಹೊಡ್ಕೊಂಡು ಇದ್ದಂಗಲ್ಲ. ನೀನು ಕೆಲಸ ಮಾಡ, ಔಷಧಿ ಹೊಡಿ. ಈಗ ಹೆಂಗೂ ಹೊಳವಾಗಿದೆ, ಇನ್ನೊಂದು ಎರಡು ದಿನ ಬೇಕಾಗ್ತದೇನ. ಹಡ್ದವನೇ ಒಂದು ಎರಡು ದಿನ ಇರು, ಅಡಪಡ ಒಂಚೂರು ಅಂತಾರೆ ಕೆಲಸ ಮಾಡಿಕೊಡು, ಇತ್ಲಾಗ ಬಾ, ಹಾಗೆ ಮಾಡು. ಆಮೇಲೆ ಇದು ಹೋಗೋಷ್ಟೊತ್ತಿಗೆ ಹೋಗ್ಬೋದು, ಬೇಕಾದ್ರೆ ಇನ್ನೊಂದು ಸತಿ ಔಷಧಿ ಹೊಡಿಯೋಕ್ಕೂ ಹೋಗ್ಬೋದು.
ಎಲ್ಲ ಮಾತುಕತೆ ಆದ್ಮೇಲೆ ಮತ್ತೆ ಮಧ್ಯದಲ್ಲಿ ಒಂದು ಎಂತ ಹೇಳ್ಬೇಡ ಮಾರತಿ ನೀನು. ನಿನ್ನೆ ಸರಿತ್ನೆ ಹೇಳಿದ್ದಲ್ಲ ಹೋಗ್ಲಿ ಅಂತ. ಏನು ಬರೀ ಔಷಧಿ ಉಂದೆಯ, ದನನ್ ಕತೆ ಎಲ್ಲ ಏನಾಗ್ಯದ? ಹಸಿಯುಲ್ಲೇ ನಾವು ಕಂಡೆ ಗೊತ್ತಿಲ್ಲೇನೋ ಇವ್ ಬಂದ್ಮೇಲೆ ಹಿಂಡಿ ಏನೋ ಅಂಗಡಿಲಿ ಅದೇನ ಅವು ಪೂರ್ತಿ ಈಗ ಹತ್ತ ಆದ್ಮೇಲೆ ಅಲ್ಲಿ ಹೋಗ್ಕಿಂಡು ಎಂತ ಮಾಡೋದು? ಹಂಗಾಗಿ ಹೇಳ್ದೆ ಒಂಚೂರು ದನ ಎಲ್ಲ ನೋಡ್ಕೇಳ ಗುಂಡ, ಭಾಳ ಕಷ್ಟ. ಹಂಗೇನಾರು ಆದ್ರೆ ತಿನ್ನಕ್ಕುಣ್ಣಕ್ಕೆಲ್ಲ ಕಡಿಮೆ ಆದ್ರೂ ನೋಡು, ನಾನು ಹೇಳ್ತೀನಿ, ಪ್ಯಾಟಿಗೆ ಹೋತೀಯಲ್ಲ ಸಂಜೆ ಅಣ್ಣನ ಹೋಟ್ಲಲ್ಲಿ ನಿಂಗೆ ಏನು ಬೇಕೋ ತಿನ್ಕ, ಮನೆಗೂ ತಗೊಂಡೋಕ್ಕೆ ಬೇಕಾರೆ ದುಡ್ಡು ಕೊಡೋ ಕೆಲಸ ನಮ್ದ. ನಾನು ಸರಿತನ ಹತ್ರ ಫೋನ್ ಮಾಡಿ ಹೇಳೋದ ಇಲ್ಲ ನಾನೇ ಹೇಳೋದ ಏನೋ ಮಾಡ್ತೀನಿ. ನಾ ಬಂದು ಕೊಟ್ಟೇ ಬರ್ತೀನಿ ಬೇಕಾದ್ರೆ, ನಮಗೇನು ಕಾಸೆಲ್ಲ ಅದು ಒಂದು ಬಸ್ಸಿಗೆ ಬಂದು ಒಂದು ಬಸ್ಸಿಗೆ ಬರ್ತೀನಿ, ಕೊಡ್ತೀನಿ ನಾನು, ನಿಂಗೆ ಬೇಕಾಗಿದ್ದಲ್ಲಿ ತಿನ್ನು. ಎಲ್ಲ ಒಂಚೂರು ಮನೆ ಕಡೆ ಜವಾಬ್ದಾರಿ ನೋಡ್ಕೆ, ಮತ್ತೆ ಏನು ಮಾಡೋದ ಈಗ ಬೇಡ ಅಂತ ಬಿಡೋಕ್ಕಾಗ್ತದನ್ ಹೇಳು. ಬಿಡೋದಾಗಿದ್ರೆ ನಾನು ಇಷ್ಟು ತಲೆ ಕೆಡ್ಸ್ಕಿತಿರ್ಲ, ಹೋತೀನಿ ಅಂತದೆ. ಆ ಬಾಲೆ ಕರ್ಕೊಂಡು ಹೋಗ್ಕೊಂಡು ಒಂದೇ ಸತಿ ಅಲ್ಲಿ ಹೆಂಗೆ ಮಾಡ್ತದೆ ನೋಡೋಣ ಹೇಳು.
ಅಲ್ಲ ಅಯ್ಯ, ಒಂದು ಕೆಲಸ ಇನ್ನೊಂದು ನಾಲ್ಕೈದು ತಿಂಗಳು ಅಂತೀರಲ್ಲ ಸಣ್ಣಮ್ಮನ ಕಳ್ಸೋದು, ಒಂದು ಎರಡು ತಿಂಗ್ಳಿಗೆ ಕಳಿಸಿ, ನಾನಲ್ಲಿ ಇರ್ತೀನಲ್ಲ, ಅವ್ರ ಕೆಲಸ ಪೂರ್ತಿ ನಾನೇ ಮಾಡ್ತೀನಿ. ಅವ್ರಿಗೇನು ಕೆಲಸ ಕೊಡಲ್ಲ, ಬಾಲೆ ಒಂದು ನೋಡ್ಕೊಂಡಿದ್ರೆ ಸಾಕು. ಅವರಿದ್ದರೆ ಸ್ವಲ್ಪ ಹೆದರ್ತಾರೆ, ವಾಗೇಶಣ್ಣು ಹೆದರ್ತಾರೆ, ದೊಡ್ಡಮ್ಮನೂ ಹೆದರದೆ ಅಂತ ಆದರೂ ಒಂಚೂರು ಇದು ಮಾಡ್ತಾರೆ. ಅಲ್ಲಿಗೆ ಬಂದಿದ್ರೆ ರಗಳಿಲ್ಲ. ಅಲ್ಲ, ನಾನು ಈಗ ಹೋಗ್ತೀನಿ, ಈಗೇನು ಹೋಗಲ್ಲ ಅಂತೇನು ಹೇಳಲ್ಲ. ಈಗ ಹೋದ ಕೂಡಲೇ ಮತ್ತೆ ಇನ್ನೊಂದು ಸತಿ ಬರೋಕ್ಕೆ ಬಿಡ್ತಾರೆ ಅಂತ ಮಾಡಿದ್ರ ಬಿಡಲ್ಲ. ಈಗ ನೀವು ಹೇಳಿದ ಮೇಲೆ ನನಗೂ ಅದೇ ಜ್ಞಾನ ಮಾಡ್ತಿದ್ದೀನಿ, ದನ ಎಲ್ಲ ಎಂತ ಆಗ್ಯಾವೇನು, ಸುಮ್ಮನತ್ಲಾಗಿ ಇದ್ದಾರೆ ಇರಬೇಕಿತ್ತು.
ಮಾರಯ್ಯ ಗುಂಡ, ನೀ ಸ್ವಲ್ಪ ಸುಮ್ಮನೆ ಇರ್ತೀಯಾ? ಇದು ನಮ್ಮ ಸರಿತ ಅಲ್ಲಿಗೆ ಹೋಗಿ ಮತ್ತೆ ಕೆಲ್ಸಕ್ಕೆ ಕೈ ಕೊಟ್ಕೋತ ಅಂದರೆ ಎಂತ ಆದರೂ ಗೊತ್ತಾಗಲ್ಲ. ಇದ್ರು ಒಂದು ಪಾಸಂತ್ರ ಬಣ್ಸ್ಕೊಂಡು ಹೋದ್ರೂ ಗೊತ್ತಾಗಲ್ಲ ಇದಕ್ಕೆ. ಆವಾಗಂತೂ ಹೆಂಗೋ ಆತು. ಈಗ ಬಾಳೆ ತಗೊಂಡೋಗಿ ಹಾಗೆ ಹಾಕೊಂಡು ಇದು ಮಾಡಿದ್ರೆ ಏನು ಮಾಡೋದು ನೋಡೋಣ ಹೇಳು.
ಈ ಒಂದು ವರ್ಷ ಒಂದು ವರ್ಷ ಈ ದುಡ್ಡು ಎಲ್ಲಿ ತನಕ ಕೊಡ್ತದೋ ಅಲ್ಲಿ ತನಕ. ಆಮೇಲೆ ತಂದು ನಾನು ಬಿಟ್ಕೋತೀನಿ, ನಾ ಸಾಕ್ತೀನಿ ಬಿಡು, ಅದ್ರ ಹತ್ರ ಏನು ಬಿಡಲ್ಲ. ಆ ಹತ್ರ ಬಿಟ್ಟರೆ ನನ್ನ ಮಗಿನ ಆರು ಗಚ್ಚೆ ತೆಗಿತಾವೇನು. ಅದು ಅಲ್ಲಿ ತನಕನಾರು ಹೆಂಗಾರು ಇದು ಮಾಡ್ಬೇಕ, ಏನಿಲ್ಲ ಅಂದ್ರೆ ಒಂದು ಏಳು ತಿಂಗಳಾರು ಅಚ್ಚುಕಟ್ಟಾಗಿ ಬಾಣ್ತನ ಆಗ್ಬೇಕ. ಹಳ್ಳಿ ಮನೆ ಕೆಲಸ ಮಾಡ್ಕೊಂಡು ಹೋಗ್ಬೇಕಲ್ಲ ಅದು. ಹಾಗಾಗಿ ನಿನಗೆ ಆದ್ರೆ ಇರು, ಆಗದಿದ್ರೆ ಇಲ್ಲಿಗೆ ಬಾ, ಅಲ್ಲಿ ಕಳಿಸಿ ಅಂತ ಮಾತ್ರ ಹೇಳಬೇಡ. ಈಗ ನಮ್ಮ ಸರಿತನಿದ್ರೆ ಇಷ್ಟೇ ಹೇಳಿದ್ರು ಸಾಕು. ಮೊದಲೇ ಹೇಳ್ತಾ ಇದ್ದೆ, ಎರಡು ತುಂಬ ಮೂರಕ್ಕೆ ಬಿದ್ದಕ್ಕೂ ನಾ ಹೊರಟು ಬಿಡ್ತೀನಿ ಅಂತ. ಆಗಲ್ಲ, ನಾ ಕಳ್ಸಲ್ಲ. ನಾ ಹಂಗೆ ಬಾಲಿ ಒಂದು ಸಾಧಾರಣ ಇದಾಗ ತನಕ ನಾ ಕಳ್ಸಲ್ಲ. ನೀವು ಹೋಗ್ಬಾ, ಹೆಂಗೋ ಆತದ ಗಂಡು ಹುಡುಗರು ನಿಂಗೆ ಏನ ಹಂಗೆ ಅಂತ ಮಿಕ್ಕಿ ಅಂತಾರೆ ಹೇಳಿದ್ರೆ ನೀ ತಲೆಗೆ ತಗೊಳಕ್ಕೆ ಹೋಗ್ಬೇಡ. ನಿನ್ನ ಕೆಲಸ ನೀ ಮಾಡ್ಕೊಂಡಿರು.
ಈಗ ನಾ ಹೋದವನೇ ಒಂದು ಸತಿ ಮನೆಗೆ ಹೋಗ್ಬೇಕು. ಅಣ್ಣೇನು ಎಷ್ಟು ಸಿಟ್ಟು ಮಾಡ್ಕೊಂಡನೇನೋ, ಆ ಹುಡುಗರು ಭಾಳ ಇದು ಮಾಡ್ತಾವಂತೆ. ನೀವು ಹೇಳಿದ್ರೆ ಏನಂತೀರ? ನಾ ಇನ್ನೂ ಸಂಬಳನೇ ತಗೊಂಡಿಲ್ಲ, ಮನೆಗೆ ಹೋಗೋಷ್ಟೊತ್ತಿಗೆ ತಗೋತೀನಿ ಅಂತ ಹೇಳಿದ್ದೆ, ಕೊಡ್ತೀನಿ ಅಂದಿದ್ರು ಗೌಡ್ರು. ಅಷ್ಟೊತ್ತಿನೊಳಗೆ ಹೀಗೆಲ್ಲ ಆತಲ್ಲ. ಸಣ್ಣಮ್ಮನ ಹತ್ರ ಒಂಚೂರು ಸಂಬಳನೂ ಕೊಡೋಕೆ ಹೇಳಿ ನಾ ಹೋದಕ್ಕೂ. ಔಷಧಿ ಮುಗಿಸ್ದ ಒಂಚೂರು ಮನೆಗೆ ಹೋಗಿ ಬರ್ತೀನಿ ನಾನು, ಹುಡುಗರ್ನು ನೋಡ್ಬೇಕು.
ನಿಂಗೀಗ ಎಂತ ಮನೆಗೆ ಹೋಗೋಕೆ ದುಡ್ಡು ಬೇಕಲ್ಲ? ದುಡ್ಡು ಬೇಕಾದ್ರೆ ನಾ ಕೊಡ್ತೀನಿ. ಹಂಗೀಗ ನಮ್ಮನೇಲಿ ಇಷ್ಟು ದಿವಸ ನೀ ಕೆಲಸನೇ ಮಾಡಿದ್ದಲ್ಲ, ಹಂಗೆ ಪುಕ್ಷಟೆ ನೀನು ಇದು ಮಾಡೋದು ಬೇಡ ಮಾರಾಯ. ಎಷ್ಟು ಸಂಬಳ ಅಥವಾ ಊರಲ್ಲೆಲ್ಲ ಏನು ಸಂಬಳ ಅದೆಯೋ ಅಷ್ಟು ನಾ ಕೊಡ್ತೀನಿ. ಹಂಗಂತ ನಾ ಕೊಟ್ಟಿನಿ ಅಂತ ನೀ ಹೇಳಕ್ಕೆ ಹೋಗ್ಬೇಡ. ಹೇಳಿದ್ರು ಮತ್ತೆ ನಿಂಗೆ ಸಂಬಳ ಮನ್ನಾನೇ ಅಲ್ಲಿ ಕೊಡ್ಲಾ ಅಂತಾನೆ ಹೇಳು. ಇಲ್ಲಿ ಕೆಲಸ ಮಾಡಿದ್ರೆ ಸಂಬಳ ಕೇಳಬೇಡ, ಅಲ್ಲಿ ಮಾಡಿದ್ರೆ ಕೇಳ್ಕೆ. ಸರಿತನ ಹತ್ರನೂ ಹೇಳ್ತೀನಿ, ಫೋನ್ ಮಾಡಿ ಹೇಳಕ್ಕೆ ಹೇಳ್ತೀನಿ.
ಹ್ಞೂ, ಹಂಗಾರೆ ಈಗ ನಾನು ಈಗಲೇ ಹೊರಡೋದಾ?
ಬೇಡ, ಈಗ ಬೇಡ, ಸಾಯಂಕಾಲಕ್ಕೆ ಸರಿಯಾಗಿ ಹೋಗು. ಹೋಗು. ಈಗೇನು ಮೊದಲಿನಂಗೆ ಏನು ತುತ್ತ ಎಲ್ಲ ನೆನ್ಸಿಡ್ಬೇಕು ಅನ್ನೋದೇನಾರು ಅದೆಯೇನಾ? ಹೆಂಗು ಈಗ ಪುಡಿ ಇದಾದ್ರೆ ಡೊಮ್ಮಿಗೆ ಕದಿರ್ತಾರೆ ಕೆಲವರೆಲ್ಲ. ಬೆಳಗ್ಗೆ ಎದ್ದುಕೊಂಡ್ರೆ ಔಷಧಿ ಸಮ ಮಾಡೋ ಆದಾರಲ್ಲ ಮನೇಲೆಲ್ಲ ಜನ, ಬಾಲ ಹೇಳ್ಕೊಡಕ್ಕಾರು ಬತ್ತಾರ ಎಂತ ನೋಡು.
ಹ್ಞೂ, ಹಂಗಾರೆ ಹಾಗೆ ಮಾಡ್ತೀನಿ. ಈಗ ಎಂತ ಸಾಯಂಕಾಲ ತನಕ ಎಂಥಾರು ಕೆಲಸ ಅದೆಯಾ? ಒಂದು ಹೊರೆ ಸೊಪ್ಪು ತಂದು ಹಾಕಿಡ್ಲಾ? ನಿಮ್ಮ ಹಡ್ಡೆಯಲ್ಲೇ ಕಡಿತೀನಿ.
ಬೇಡ ಬೇಡ ಬೇಡ, ಇದ್ದವ್ರಿಗೂ ಸ್ಟಾಕ್ ಮಾಡಿದ್ದಾರೆ, ಅದನ್ನು ಹಾಕಿದ್ರು ಸಯ್ಯೋ. ಕೂತ್ಕ ಸ್ವಲ್ಪ ಒಂದು ಅರ್ಧ ದಿನನಾರು ಸುಮ್ಮನೆ ಕೂತ್ಕ ನೋಡೋಣ ಏನಾಗ್ತದೆ. ನೀ ಹಿಂಗೆ ಕೆಲಸ ಮಾಡಿ ಸಲ್ಗಿ ಕೊಟ್ಟೆ ಅವ್ರು ಆ ಥರ ಮಾಡ್ಸೋದ. ಯಾವ ಮನುಷ್ಯನೇ ಆಗಲಿ, ನಮ್ಮ ಮನೆಯಲ್ಲೇ ಆಗಲಿ ಯಾರ ಮನೆಯಲ್ಲೇ ಆಗಲಿ, ಜೀವಕ್ಕೆ ಎಡಿತದೆ ಅಂತೇಳಿ ಬೆಳಗ್ಗಿಂದ ಸಾಯಂಕಾಲ ತನಕ ಒಟ್ಟಾರಸಿ ಕತ್ತಿ ಮಾಡ್ದಂಗೆ ಮಾಡ್ತಿರೋದಲ್ಲ. ಒಂದು ಇದು ಮಾಡ್ಬೇಕು, ಇವತ್ತಿಗೆ ಇಷ್ಟು ಕೆಲಸ, ನಾಳೆಗೆ ಮತ್ತೊಂದಿಷ್ಟು ಅಂತ ಹಾಗೆ ಪಾಲ್ ಮಾಡಿ ಇಟ್ಕೊ ಬಿಡ್ಬೇಕು. ನೀ ಹಿಂಗೆ ಮಾಡ್ತಿ ಏಳು ಗಂಟೆ ತನಕ ಮಾಡಿದ್ರೆ ಇನ್ನು ಒಂಬತ್ತು ಗಂಟೆ ತನಕ ಮಾಡಲಿ ಅಂತ ಲೆಕ್ಕ ಹಾಕ್ತಾರೆ. ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡ.
ಈಗೇನೋ ಪ್ರಾಯ ಮಾಡ್ತೀಯ, ಇನ್ನೊಂದು ನಾಲ್ಕು ವರ್ಷ ಕಳೆದು ಕೂಡಲೇ ಕೈ ಕಾಲು ಸಂದೆಲ್ಲ ನೋವು ಶುರು ಆತವ್ ನೋಡು, ಅವಾಗೇನ್ ಮಾಡ್ತೀಯ?
ಸಣ್ಣಮ್ಮನು ಹಿಂಗೆ ಹೇಳೋದು. ಅಪ್ಪ ಮಗಳು ಒಂದೇ ಥರ ನೀವು. ಯಾವಾಗಲೂ ಬೈತಾರೆ, ಕೆಲಸ ಒಂದು ಲಿಮಿಟಲ್ಲಿ ಮಾಡು, ಎಂತಕ್ಕೆ ಆ ಥರ ಮಾಡ್ತಿರ್ತೀಯ ಅಂತ. ಆಗಲಿ, ಇಷ್ಟು ಹೇಳಕ್ಕೆ ಒಬ್ರಾರು ಇದ್ದೀರಲ್ಲ, ಅದಕ್ಕೆ ಸಣ್ಣಮ್ಮ ಅಂದ್ರೆ ನನ್ನ ಅಮ್ಮ ಅಂತ ಕಾಣೋದು ಎಂತಕ್ಕೆ ಹಾಗಾಗೇಯ. ಏನೊಂದು ಸಣ್ಣ ಹುಷಾರಿಲ್ದಿದ್ರು ಬಂದು ಕೇಳ್ತಾರೆ. ಹ್ಞೂ, ಆಗಲಿ ಬಿಡಿ, ಅದೆಲ್ಲ ಹೇಳ್ತಾ ಹೋದರೂ ಸುಮಾರು ಹೊತ್ತಾತದೆ. ನಂಗೆ ಸುಮ್ಮನೆ ಕೂರೋದಂದ್ರೆ ಆಗಲ್ಲ. ಅಲ್ಲಿ ಒಂದು ನಾಲ್ಕು ತೆಂಗಿನ ಹೆಡ್ಲು ಬಿದ್ದವೆ, ಮೆಡ್ಗತ್ತಿ ಎಲ್ಲಿಟ್ಟಿರಿ ಹೇಳಿ, ಮಣಿಗೆ ಹೊಡ್ಕೋತೀನಿ, ಒಂದೆರಡು ಹಿಡಿನೇ ಮಾಡಿಟ್ಟು ಹೋಗ್ತೀನಿ. ನಾ ಸಣ್ಣ ಮಗೊಂದು ಕೊಟ್ಟು ಕಳಿಸಿ, ನೀವು ಒಂದು ಇಟ್ಕೊಳ್ಳಿ.
ಓ ಮಾರಾಯ ಗುಂಡ, ಸುಮ್ಮನಿರು, ಹಿಡಿ ನಾನು ಮಾಡ್ತೀನಿ, ನಾನೇ ಕೀಸ್ತೀನಪ್ಪ, ಕೀಸ್ ಹಿಡಿ ಮಾಡ್ತೀನಿ. ಹಿಡಿ ಹಂಗೆ ತವ್ರ ಮನೆಯಿಂದ ಕೊಟ್ಕಳ್ಸಂಗಿಲ್ಲ ಹೆಣ್ಮಕ್ಳಿಗೆ, ಹಾಗಾಗಿ ನಾನು ಕೊಡ್ಲ. ಇಲ್ದಿರಿ ಅದೀಗ ಹಿಡಿ ಕೊಂಡ್ಬೇಕಿತ್ತ, ನಾನೇ ಕೊಡ್ತಿದ್ದೆ ಬೇಕಾದಷ್ಟು ಹಿಡಿನ.
ಹೌದಣ್ಣ, ಬೇಡ ಬಿಡಿ, ನಾ ಇಲ್ಲಿಗೆ ಕೀಸಿಟ್ಟು ಹೋಗ್ತೀನಿ. ಅಲ್ಲೆಲ್ಲ ಈಗ ತೆಂಗಿನ ಹೆಡ್ಲು ಸುಮಾರು ಬಿದ್ದವೇನ, ಪುರ್ಸೊತ್ತಾದರೆ ಅಲ್ಲೆಲ್ಲ ಮಾಡಿ ಇಡ್ತೀನಿ, ಹಿಡಿ ನಾನೇ ಮಾಡ್ತೀನಿ. ಈಗ ಎಂತ ಸುಮ್ಮನೆ ಕೂರೋದು ಹೆಂಗೆ ನಾನು?
ಎಲ್ಲ ಹೆಂಗೆ ಕೂರ್ತಾರ ಹಂಗೆ ಕೂರು, ಟಿ ವಿ ಹಾಕ್ಕೊಡ್ತೀನಿ, ನೋಡ್ತಾ ಕೂತ್ಕ. ನಾ ಒಂಚೂರು ಪ್ಯಾಟಿಗೆ ಹೋಗಿ ಬರ್ತೀನಿ. ಲಲಿತಾ, ನೀವೊಂದು ಕೆಲಸ ಮಾಡು, ನಾ ಪ್ಯಾಟಿಗೆ ಹೋಗಿ ಸಾರಿಗೆ ಅಂತ ತತ್ತೀನಿ, ಖಾರ ಎಲ್ಲ ಕಡ್ದಿಡು, ಒಂದು ಊಟ ಮಾಡ್ಕೊಂಡೇ ಹೋಗ್ತಾನೆ. ಚಿಕನ್ನೇ ತತ್ತೀನಿ.
ಬೇಡ ಬೇಡ, ನಾನೀಗ ಚಿಕನ್ ತಿನ್ನಲ್ಲ, ಶ್ರಾವಣ ಮಾಸ. ನಾನು ಹೊಲಸು ಅಂತ ತಿನ್ನಲ್ಲ ಈಗ. ಶ್ರಾವಣ ಮಾಸ ಕಳಿಬೇಕು. ಶ್ರಾವಣ ಮಾಸ ಅಂತ ಗೌರಿ ಹಬ್ಬದ ಬೆಳಿಗ್ಗೆ ನಾ ಇನ್ನು ತಿನ್ನೋದು.
ಎಂತ ಚಿಕನ್ ತತ್ತೀರ ಎಂತ ಕಲ್ತು ಕಲ್ತು ಮರಿತೀರಾ ಹೆಂಗೆ ಮಾರ್ರ? ಸಾವಣಲ್ಲ ಅಂದ್ರೆ ಸಣ್ಣ ಮಸ್ತಲ್ಲ ನಾನು ಚಿಕನ್ ತತ್ತೀನಿ ಅಂತೀರಲ್ಲ, ಬೇಡ ಬೇರೆ ಎಂತಾರ ತಗೋಬಲ್ಲಿ, ಇಲ್ದಿನ ಇದ್ದಿದ್ರಲ್ಲೇ ಒಂದು ಸಾರು ಮಾಡ್ತೀನಿ. ಆ, ಇದು ಪ್ಯಾಟಿಗೆ ಅದಕ್ಕೆಯೇ ಬೇರೆ ಎಂತಾರು ಕೆಲಸ ಅದೆಯಾ?
ಅದಕ್ಕೆ ಅದಕ್ಕಾಗೇ ಹೋಗೋದು.
ಬೇಡ, ನಾ ಸಾರಿಗೆ ಅಂತಾರು ಮಾಡ್ತೀನಿ, ನೀವು ಬೇರೆ ಎಂತಾರು ಕೆಲಸ ಇದ್ರೆ ನೋಡ್ಕೊಳ್ಳಿ.